ಬ್ಯಾಂಕಲ್ಲಿ ಹೋಗಿ ಕೇಳುವಾಗ ಆ ಹಣವನ್ನು 2021ರಲ್ಲಿ ಡ್ರಾ ಮಾಡಲಾಗಿದೆ, ನೀವು ತಗೊಂಡಿದ್ದೀರಿ ಅಂತ ಉತ್ತರ ಕೊಟ್ಟಿದ್ದಾರೆ. 23,000 ಚಿಲ್ಲರೆ ಬ್ಯಾಂಕಲ್ಲಿ ಬಂದಿದೆ, ಇವರ ಅಕೌಂಟ್ಗೆ ಬಿದ್ದಿದೆ. ಅದೇ ದಿವಸ 20,000 ರೂಪಾಯಿ ಡ್ರಾ ಮಾಡಿದ್ದಾರೆ.
ವಿಚಾರಿಸಲಿಕ್ಕೆ ನಾವು ಹೋಗಿದ್ದೇವೆ. ಹೋಗುವಾಗ ಅವರಿಗೆ ಆವಾಗ ಪುರ್ಸೊತ್ತಿರಲಿಲ್ಲ. ಫಸ್ಟಿಗೆ ವಿಜಯ ಬ್ಯಾಂಕ್ ಇತ್ತು, ಈಗ ಬ್ಯಾಂಕ್ ಆಫ್ ಬರೋಡ ಆಗಿದೆ, ಬ್ಯಾಂಗ್ಳೂರಿಗೆ ಕಳಿಸಿದ್ದೇವೆ ಅಂತ. ಆ 20,000 ಡಿಪಾಸಿಟ್ ಇಡುವಾಗ ಅದಕ್ಕೆ ನಮಗೆ ಬಾಂಡ್ ಕೊಟ್ಟಿದ್ದಾರೆ ಬ್ಯಾಂಕಿಂದ. ಅವಾಗ 2 ಸೈನ್ ತೆಕ್ಕೊಂಡಿದ್ದಾರೆ.
ಅವತ್ತೇ ತೆಗೆದಿದ್ದಾರೆ, ಇಮಿಡಿಯೇಟ್ ಆಗಿ ಹಾಕಿ ತೆಗೆದಿದ್ದಾರೆ ಇಮಿಡಿಯೇಟ್ ಆಗಿ. ಅದು ಯಾರ್ದು ಕೆಲಸ?
ನಾವು ಕೇಳುವಾಗ ನಮಗೆ ಜೋರು ಮಾಡ್ತಾರಲ್ಲ ಸರ್. ಸಂಧ್ಯಾ ಮತ್ತು ಶಶಿಕಲಾ ಮೇಡಮ್ ಅಂತ ಇದ್ದಾರೆ, ಅವರು ಬ್ಯಾಂಕಿನಲ್ಲಿ ಹೋಗಿ ನಮ್ಮ ಅಕೌಂಟ್ ಎಲ್ಲ ಚೆಕ್ ಮಾಡಿ ಧರ್ಮಸ್ಥಳದ ಬಗ್ಗೆ ಹಾಗೆ ಹೀಗೆ ಅಂತ ವೈರಲ್ ಮಾಡಿದ್ದಾರೆ.
LIC ಆಫೀಸಲ್ಲಿ ಹೋಗಿ ಕೇಳಿದ್ದೇವೆ, ಅವರು ಹೇಳಿದ್ರು ಅದು ನಿಮ್ಮದು ಎಲ್ಲಿ ಕೂಡ ಕಟ್ಟಲಿಕ್ಕೆ ಆಗುದಿಲ್ಲ, ಅದು ಧರ್ಮಸ್ಥಳದ್ದು ಪ್ರೈವೇಟ್ ಆಗಿ.
LIC ಹಣ LIC ಕಂಪನಿಯಿಂದ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟಿಗೆ ಬರಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, SKDRDP ಅವರು ಅಕೌಂಟಿಗೆ ಹಾಕ್ತಾರೆ. ಹಾಗಾದ್ರೆ ಡೂಪ್ಲಿಕೇಟ್ ಆಗಿರುವುದ್ರಿಂದಲ್ಲ ಈ ತರ ಆಗುದು. ಒರಿಜಿನಲ್ ಬಾಂಡ್ ನಮಗೆ ಕೊಡಿ ಅಂತ ಹೇಳಿ ನಾವು ಇನ್ನು ಮುಂದೆ ನಾವು ಬೇರೆ ಕಡೆ ಕಟ್ಟಿ ಅದನ್ನು ಮುಂದುವರಿಸ್ತೇವೆ. ಆಗುದಿಲ್ಲ ಅಂತಂದ್ರೆ ಇಷ್ಟು ವರ್ಷ ಏನ್ ಕಟ್ಟಿದ್ದೀರಾ ಅದಕ್ಕೆ ಬಡ್ಡಿ ಸಮೇತ ಅವರು ರಿಟರ್ನ್ ಕೊಡ್ತಾರೆ.
ಅವಳಿಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಹರಕೆ ಹೇಳಿದ್ದೇನೆ, ಮತ್ತೆ ಶಶಿಕಲಾ ಮೇಡಮ್ಗೆ ಫೋನ್ ಮಾಡಿ ಹೇಳಿದ್ದೇನೆ, ಮೇಡಮ್ ಧರ್ಮಸ್ಥಳ ದ್ವಾರದ ಹತ್ತಿರ ಇದ್ದಾರೆ, ಧರ್ಮಸ್ಥಳದಲ್ಲಿ ಇದು ಹರಕೆ ಹಾಕ್ತಾರಂತೆ ಅವಳಿಗೆ, ಅವಳು ಸತ್ತೋಗ್ಬೇಕು, ಹಾಗೆ ಹೀಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಅಂತ ನಮ್ಮ ಮನೇಲಿ ಯಾವಾಗ್ಲೂ ಕೂಗು.
ನಮ್ಮದು 1 ರೂಪಾಯಿ ಸಾಲ ಇಲ್ಲ ಸರ್, ಏನಿಲ್ಲ, ಎಲ್ಲ ನಾವು ಅದನ್ನು ಕ್ಲೋಸ್ ಮಾಡಿದ್ದೇವೆ. ಇವರು ರಾತಾರಾತ್ರಿ ನಮಗೆ ಕರೆಯುವುದು ಸರ್, ಚಾವಡಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ ಅಂತ.
ನೀವು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಕರೀಲಿಕ್ಕಿಲ್ಲ, ಅವರು ಮನೆಗೆ ತಂದು ಕೊಡ್ಬೇಕು. ಯಾಕಂದ್ರೆ ಈಗಾಗಲೇ ಒಂದು ಕಂಪ್ಲೇಂಟ್ ಆಗಿದೆ ಅವರ ಮೇಲೆ, ಇನ್ನೊಂದು ಕಂಪ್ಲೇಂಟ್ ಆದ್ರೆ ಡೈರೆಕ್ಟ್ ಆಗಿ FIR ಆಗ್ತದೆ.
ಸಂಘ ಬೇಡ, ಇಲ್ಲಿ ಯಾವಾಗ್ಲೂ ಶಾಪ ಹಾಕುದು ಬೇಡ, ಇಲ್ಲಿ ಬಂದ ಆ ಸಂಧ್ಯಾ ಕೂಗುದು ಬೇಡ, ಆ ಕೂಗಿದ ಎಲ್ಲ ನಮ್ಮ ಮನೆಗೆ ಶಾಪ ಆಗ್ತದೆ, ಹಾಗಾಗಿ ಅವಳು ಸಂಧ್ಯಾ ಇಲ್ಲಿಗೆ ಬರುದೇ ಬೇಡ, ನಿನ್ನ ಸಂಘವನ್ನು ಇಲ್ಲಿಂದ ಎಲ್ಲಿಗಾದ್ರೂ ಕಲಿಸು ಅಂತ ಯಾವಾಗ್ಲೂ ನಮಗೆ ಗಂಡ ಹೆಂಡತಿ ಜಗಳ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು rekya, ಬೆಳ್ತಂಗಡಿ ತಾಲೂಕು ಅಲ್ಲ?
ಹೌದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕುಸುಮಾಧರ್ ಅಂತ.
ನಿಮ್ಮ ಹೆಸರು?
ಸವಿತಾ.
ಇಬ್ರು ಇಲ್ಲಿ ಗಂಡ ಹೆಂಡತಿ ಇದ್ದಾರೆ. ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP BC ಟ್ರಸ್ಟ್ನ ಸದಸ್ಯರು. ಸಾಲ ತಗೊಂಡಿದ್ದಾರೆ, ಕಟ್ಟಿದ್ದಾರೆ, ಈಗ ಉಳಿತಾಯ ಮಾತ್ರ ಕಟ್ತಾ ಇದ್ದಾರೆ. ಆದರೂ ಇವರಿಗೆ ಕೆಲವೊಂದು ಬಾಂಡ್ ಆಗಲಿ ಉಳಿತಾಯದ ಹಣ ಆಗಲಿ ಇಲ್ಲಿವರೆಗೂ ಕೊಟ್ಟಿಲ್ಲ. 1.5 ವರ್ಷದಿಂದ ನಾವು ಹೇಳ್ತಾ ಇದ್ದೇವೆ, ನಿಮಗೆ ಉಳಿತಾಯದ ಹಣ ಕೊಡೋದಿಲ್ಲ ಅವರು, ನಿಮಗೆ ಬಾಂಡ್ ಕೊಡೋದಿಲ್ಲ, ಡೂಪ್ಲಿಕೇಟ್ ಬಾಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೀವಿ ತುಂಬ ಸಲ. ಅವ್ರ ಹತ್ರನೇ ಮಾತಾಡ್ಸೋಣ, ಅವ್ರಿಗೆ ಏನೇನು ಸಮಸ್ಯೆ ಆಗಿದೆ. ಸರ್, ಎಷ್ಟು ವರ್ಷದಿಂದ ಸಂಘದಲ್ಲಿದ್ದೀರಾ?
19 ವರ್ಷದಿಂದ.
19 ವರ್ಷದಿಂದ ಇದ್ದೀರಾ.
ಹೌದು.
ಇಲ್ಲಿವರೆಗೂ ನೀವು ಎಷ್ಟು ಸಾಲ ತಗೊಂಡಿದ್ದೀರಾ?
ಒಂದು 6-7 ಲಕ್ಷ.
ಸರಿಯಾಗಿ ಕಟ್ತಾ ಬಂದಿದ್ದೀರಾ?
ವಾರ
ವಾರ ಒಂದು ಕಂತು
ಬಾಕಿ ಇರಲಿಲ್ಲ, ಇಷ್ಟರವರೆಗೆ ಬಾಕಿ ಇಲ್ಲ ಕಂತು.
ಉಳಿತಾಯ ಎಷ್ಟು ಕಟ್ತಾ ಇದ್ದೀರಾ?
ವಾರದಲ್ಲಿ 10 ರೂಪಾಯಿ.
ವಾರದಲ್ಲಿ 10 ರೂಪಾಯಿ. 19 ವರ್ಷ ಆಯಿತು.
ಹೌದು.
ಕೇಳ್ಬಟ್ಟೆ ಇಲ್ಲಿ ರೆಕ್ಯದಲ್ಲಿ ಮೊತ್ತ ಮೊದಲನೇದಾಗಿ SKDRDP ಶುರುವಾಗಿದ್ದು ಅಂತ.
ಹೌದೌದು, ಎಲ್ಲರೂ ಹೇಳ್ತಾರೆ ಇಲ್ಲಿ ಫಸ್ಟಿಗೆ ಸಂಘ ಇಲ್ಲಿ ಸ್ಟಾರ್ಟ್ ಆದದ್ದು ಅಂತ, ರೆಕ್ಯದಲ್ಲಿ ಸ್ಟಾರ್ಟ್ ಆಗಿದೆ ಅಂತ.
ಎಷ್ಟು ವರ್ಷ ಆಗಿರ್ಬೋದು ಇಲ್ಲಿ ಶುರುವಾಗಿ?
ಇಲ್ಲಿ ಶುರುವಾಗಿ ಒಂದು
ಇರ್ಬೋದು. ಹೌದು,
40 ವರ್ಷ ಆಯಿತು.
ಹೌದು
40 ವರ್ಷ,
ನೀವು ಸೇರಿ 19 ವರ್ಷ ಆಯಿತು.
ಹೌದು.
ಅದಕ್ಕಿಂತ
ನಾವು
19 ವರ್ಷ ಆಯಿತು.
ಮುಂಚೆ ನೀವು ಸೇರಲಿಲ್ಲ.
ಇಲ್ಲ ಇಲ್ಲ, ನಾನು ಇದ್ದೆ ನಮ್ಮ ಅಮ್ಮನ ಮನೆಯಲ್ಲಿ ಕೂಡ ಒಂದು 5 ವರ್ಷ ಇದ್ದೆ ನಾನು.
ಇಲ್ಲ ಇಲ್ಲ,
ಹಾಂ, ಆಮೇಲೆ ಇಲ್ಲಿ ಬಂದ ಮೇಲೆ ಇಲ್ಲಿ ಸೇರಿದ್ದು.
ಇಲ್ಲಿ ಬಂದು 19 ವರ್ಷದಿಂದ ಇಲ್ಲಿದ್ದೇನೆ.
ಹೌದು.
ಸಾಲ ಎಲ್ಲ ಕ್ಲಿಯರ್ ಆಗಿದೆ ಈಗ,
ಸಾಲ ಎಲ್ಲ
ಸಾಲ,
ಕಟ್ಟಿ ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್.
ಹೌದು, ಸಾಲ ನಮ್ಮದು 1 ರೂಪಾಯಿ ಬಾಕಿ ಇಲ್ಲ.
2018ರಲ್ಲಿ ಏನೊಂದು ಸಾಲ ತಗೊಂಡಿದ್ದು ಅಂತ ನೀವು ಹೇಳಿದ್ರಿ, ಅದು ಏನು ಕತೆ?
1.5 ಲಕ್ಷ ಲೋನ್ ತೆಗೆದಿದ್ದೇವೆ ನಾವು 2018ರಲ್ಲಿ.
2018ರಲ್ಲಿ. ಹಾಂ.
ಆವಾಗ 20,000 ಡಿಪಾಸಿಟ್ ಅಂತ ಇಟ್ಟಿದ್ದೇವೆ udane ಬ್ಯಾಂಕಿನಲ್ಲಿ.
ಹ್ಞೂ ಹ್ಞೂ
ಆವಾಗ ಅವರು ಹೇಳಿದರು 2023ನೇ ಇಸವಿಗೆ ಲಾಸ್ಟ್ ಆಗ್ತದೆ ನಿಮಗೆ.
ಅಂದರೆ 5 ವರ್ಷದ ವಾಯ್ದಕ್ಕೆ
5
ಹಾಂ, 5 ವರ್ಷ.
ನೀವು ಸಾಲ ತಗೊಂಡಿದ್ದು.
ಹಾಂ, ಹೌದು.
ವರ್ಷ, 5 ವರ್ಷ ಡಿಪಾಸಿಟ್.
ಹ್ಞೂ
ಹಾಂ, ಹಾಗೆ ನಮಗೆ 2021ರ ಇಸವಿಗೆ ಆಗುವಾಗ ಇದು 1.5 ಲಕ್ಷದ್ದು ನಾವು ಮುಗೀತು.
ಹ್ಞೂ
ಮತ್ತೆ ವಾಪಸ್ಸು 2 ಲಕ್ಷ ಲೋನ್ ಮಾಡಿದ್ದೇವೆ.
2018ರಲ್ಲಿ 1.5 ಲಕ್ಷ ಸಾಲ ತಗೊಂಡಿದ್ದು ಇವರು.
ಹೌದು
ಅದು 2023ಕ್ಕೆ ಲಾಸ್ಟ್, ಅಂದರೆ 5 ವರ್ಷದ ವಾಯ್ದಾಗೆ ತಗೊಂಡಿದ್ದು.
ಹೌದು,
20,000
ಆದರೆ ಇವರು ಜಾಸ್ತಿ ಕಟ್ಟಿ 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 2021ರಲ್ಲಿ ಆ ಸಾಲವನ್ನು ಮುಗಿಸಿದ್ದಾರೆ,
ಕ್ಲೋಸ್ ಮಾಡಿದ್ವಿ.
ಮುಗಿಸಿದೆ.
ಕ್ಲೋಸ್ ಮಾಡಿದ್ದಾರೆ.
ಹೌದು
ಈಗ ಯಾವ ಥರ ಭದ್ರತೆ ಇದೆ ಅಂತಂದರೆ, ಈಗ LIC bond, micro ಬಚತ್
micro budget.
ಹೌದು
ಮತ್ತು PRK ಇದೆಲ್ಲ ಭದ್ರತೆ ತಗೊಳ್ತಾ ಇದ್ದಾರೆ. ಮುಂಚೆ ಏನಂತಂದರೆ ಡೆಪಾಸಿಟ್ ತಗೊಳ್ತಾ ಇದ್ರು.
ಹಾಂ, ಹೌದು.
2018ರಲ್ಲಿ 20,000 ರೂಪಾಯಿ ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟು 1.5 ಲಕ್ಷ ಸಾಲ ತಗೊಂಡಿದ್ದಾರೆ. ಅದು 2021ರಲ್ಲಿ ಕ್ಲೋಸ್ ಆಗುವಾಗ ಇವರಿಗೆ ಅದು ಹಣ 20,000 ಹಣ ವಾಪಸ್ ಸಿಗಬೇಕು. ಆದರೆ ಏನಾಗಿದೆ, ಬ್ಯಾಂಕಲ್ಲಿ ಹೋಗಿ ಕೇಳುವಾಗ ಆ ಹಣವನ್ನು 2021ರಲ್ಲಿ ಡ್ರಾ ಮಾಡಲಾಗಿದೆ, ನೀವು ತಗೊಂಡಿದ್ದೀರಿ ಅಂತ ಉತ್ತರ ಕೊಟ್ಟಿದ್ದಾರೆ.
ಹೌದು.
ಫೋಟೋ ತೋರಿಸ್ತಾ ಇದ್ದೀವಿ. 23,000 ಚಿಲ್ಲರೆ ಬ್ಯಾಂಕಲ್ಲಿ ಬಂದಿದೆ, ಇವರ ಅಕೌಂಟಿಗೆ ಬಿದ್ದಿದೆ.
ಅಕೌಂಟಲ್ಲಿ ತೋರಿಸ್ತೇವೆ.
ಅದೇ ದಿವಸ 20,000 ರೂಪಾಯಿ ಡ್ರಾ ಮಾಡಿದ್ದಾರೆ. ಡೈಲಿ ಬ್ಯಾಂಕಿಗೆ ಹೋಗಿ ಆ ಪಾಸ್ಬುಕ್ ಎಲ್ಲ ಎಂಟ್ರಿ ಮಾಡುವವರಲ್ಲ ನೀವು. ಡೈಲಿ ಹೋಗ್ತೀರಾ?
ಇಲ್ಲ ಇಲ್ಲ ಇಲ್ಲ, ಏನಾದರೂ ಒಂದು
ತಿಂಗಳಿಗೊಮ್ಮೆ ಏನಾದರೂ ಬ್ಯಾಂಕಲ್ಲಿ ವ್ಯವಹಾರ ಯಾವಾಗಲೂ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ನಾವು ಬ್ಯಾಂಕಿಗೆ ಹೋದರೂ
ಇಲ್ಲ, ಹೋಗುವುದೇ ಇಲ್ಲ ಬ್ಯಾಂಕಿಗೆ. ಯಾವ್ದು ಒಂದು 3 ತಿಂಗಳು 4 ತಿಂಗಳು ಒಮ್ಮೆ ಹೋಗುದು.
ಹ್ಮ್
ನಮಗೆ ಅಲ್ಲಿ ಬ್ಯಾಂಕ್ ಪಾಸ್ಬುಕ್ಕು udane ಬ್ಯಾಂಕಿನಲ್ಲಿ ನಮಗೆ ಎಂಟ್ರಿ ಮಾಡಿ ಕೊಡಿ ಅಂತ ಹೇಳಿದರೆ ಪುಸ್ತಕ ಎಂಟ್ರಿ ಮಾಡಿ ಕೊಡುವುದು ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷದ್ದು ಒಂದು ವರ್ಷ ಬಿಟ್ಟು ಒಂದು ವರ್ಷ ಬಿಟ್ಟು ಎಂಟ್ರಿ ಮಾಡ್ತಾರೆ.
ಉದಯನಲ್ಲಿರುವ SBI ಬ್ಯಾಂಕಲ್ಲಿ ಇವರು 20,000 ರೂಪಾಯಿ ಡೆಪಾಸಿಟ್ ಇಟ್ಟಿದ್ದು.
ಮೊದಲು ವಿಜಯ ಬ್ಯಾಂಕ್ ಇತ್ತು. ನಾವು ಇದು 20,000 ಡಿಪಾಸಿಟ್ ಇಟ್ಟಾಗ ವಿಜಯ ಬ್ಯಾಂಕ್, ಈಗ ಬ್ಯಾಂಕ್ ಆಫ್ ಬರೋಡ ಆಗಿದೆ.
ವಿಜಯ ಬ್ಯಾಂಕ್, ಈಗ ಬ್ಯಾಂಕ್ ಆಫ್ ಬರೋಡ ಆಗಿದೆ.
ಹೌದು.
ಹೌದು.
ಅಲ್ಲಿ ಹೋಗಿ ಕೇಳುವಾಗ ಆ ಸ್ಟೇಟ್ಮೆಂಟ್ ಅಲ್ಲಿ ತೋರಿಸ್ತಾ ಇದೆ 23,000 ಡೆಪಾಸಿಟ್ ಆಗಿದೆ, 20,000 ರೂಪಾಯಿ ಡ್ರಾ ಆಗಿದೆ ಅದೇ ದಿವಸ, ಸೇಮ್ ಡೇ. ಆದರೆ ಇವರಿಗೆ ಗೊತ್ತಿಲ್ಲ ತೆಗ್ದಿದ್ದು ಯಾರು ಅಂತ ಗೊತ್ತಿಲ್ಲ. ವಿಚಾರಿಸ್ಲಿಕ್ಕೆ ಹೋದಾಗ ಏನು ಹೇಳಿದ್ರು?
ವಿಚಾರಿಸ್ಲಿಕ್ಕೆ ನಾವು ಹೋಗಿದ್ದೇವೆ. ಹೋಗುವಾಗ ಅವರಿಗೆ ಆವಾಗ ಪುರ್ಸೊತ್ತಿರಲಿಲ್ಲ. ಅವರು ಹೇಳಿದ್ರು ಅದು ಬ್ಯಾಂಗ್ಳೂರಿಗೆ ಕಳಿಸಿದ್ದೇವೆ ಅಂತ.
ಯಾವುದನ್ನ
ಯಾವುದು 2000 ಅದೆಲ್ಲ ನಾವು ಬ್ಯಾಂಗ್ಳೂರಿಗೆ ಕಳಿಸಿದ್ದೇವೆ, ಅದು ಫಸ್ಟಿಗೆ ವಿಜಯ ಬ್ಯಾಂಕ್ ಇತ್ತು, ಈಗ ಬ್ಯಾಂಕ್ ಆಫ್ ಬರೋಡ ಆಗಿದೆ ಅಂತ ಹೇಳಿದರು.
2021ರದ್ದು ಅರ್ಧ ವರ್ಷದ ಎಲ್ಲ ಫೈಲ್ಗಳನ್ನು ಬ್ಯಾಂಗ್ಳೂರಿಗೆ ಕಳಿಸಿದ್ದೇವೆ,
ಕಳಿಸಿದ್ದೇವೆ ಅಂತ ಹೇಳಿದರು. ಹಾಗೆ ನಾವು ಅಲ್ಲಿಂದ ಬಿಟ್ಟು ಬಂದೇವೆ ಅಂತ ನೀವು ಹಾಗೆ ಹೇಳ್ತಾರೆ.
ನಿಮ್ಮ ಸೈನ್ ಉಂಟು, ನೀವು ತಗೊಂಡಿದ್ದೀರಿ ಅಂತ ಹೇಳ್ತಾರೆ ಅವರು ಬ್ಯಾಂಕಿನವರು.
ನೀವೇನಾದ್ರು ಸೈನ್ ಮಾಡಿ ಕೊಟ್ಟಿದ್ದೀರಾ?
ಅದು ಕೊಡುವಾಗ ಅಲ್ಲ,
ನಮಗೆ ಮಾತ್ರ ನೆನಪಿಲ್ಲ, ಕೊಡುವಾಗ ಇದು ಕೊಟ್ಟಿದ್ದೇವೆ.
ಅದೇ ಕೊಡುವಾಗ ಏನಾದರೂ ವಿತ್ಡ್ರಾವಲ್ ಸ್ಲಿಪ್ಗೆ ಇವರು ಸೈನ್ ಮಾಡಿ ಕೊಟ್ಟಿರ್ಬೋದು
ಅಂದರೆ ನಮಗೊಂದು
ಹಾಂ, ಹೌದು.
20,000.
ಚೆಕ್ ಮುಖಾಂತರ ಹಾಗೆ ಒಂದು ಹಿಂದೆ ಒಂದು ಸೈನ್ ಹಾಕಿಸ್ತಾರೆ, ಮತ್ತೆ ಫ್ರಂಟ್ ಆ 20,000 ಡಿಪಾಸಿಟ್ ಇಡುವಾಗ ಅದಕ್ಕೆ ಒಂದು ನಮಗೆ ಬಾಂಡ್ ಕೊಟ್ಟಿದ್ದಾರಲ್ಲ ಬ್ಯಾಂಕಿಂದ, ಅವಾಗ 2 ಸೈನ್ ತೆಕ್ಕೊಂಡಿದ್ದಾರೆ ಇವ್ರದ್ದೇ.
ಇಡುವಾಗ ಹೌದು ಹೌದು, ಅದೇ ಅದೇ ಅದು ವಿಡ್ರಾ ಸ್ಲಿಪ್ಪು.
ಹೌದೌದು,
ಅದಕ್ಕೆ ಅಂದ್ರೆ ವಿಡ್ರಾ ಮಾಡ್ಬೋದು, ಯಾರು ಕೂಡ ಮಾಡ್ಬೋದು ಅಂತ.
ಹಾ
ಅದನ್ನು ನೀವು SKDRDP ಅವರಿಗೆ ಕೊಟ್ಟಿದ್ದೀರಾ ನೋಡಿ.
ಹೌದೌದು
ಅದು ಅವರು ಸಾಲ ಇವರ ಕ್ಲೋಸ್ ಆದ ಕೂಡಲೇ ನಿಜವಾಗ್ಲೂ ಅವರು ವಾಪಸ್ ಕೊಡ್ಬೇಕಿತ್ತು ನಿಮಗೆ.
ಹೌದು, ಕೊಡ್ಬೇಕು.
ಅವ್ರೇನ್ ಮಾಡಿದ್ದಾರೆ, ಅವರೇ ಅಲ್ಲಿ ಡ್ರಾ ಮಾಡಿದ್ದಾರೆ, ಹಣ ಡ್ರಾ ಮಾಡಿ ಇವರಿಗೆ ಮೋಸ ಮಾಡಿದ್ದಾರೆ. ನೋಡಿ, ಈ ತರ ಆಗ್ತಾ ಇದೆ. ಇದು ನಿಮಗೊಬ್ಬರಿಗೆಲ್ಲ, ಎಲ್ಲರಿಗೂ ಆಗಿದೆ.
ಈ
ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಮುಂದೆ ಬಂದು ಹೇಳಲಿಕ್ಕೆ ರೆಡಿ ಇಲ್ಲ.
ಹೌದು,
ನಾನು ನಮ್ಮ ಸಂಘದ ಸದಸ್ಯರಲ್ಲಿ ಯಾವಾಗಲೂ ಹೇಳ್ತಿದ್ದೆ, 20,000 ಇದು ಬ್ಯಾಂಕಲ್ಲಿ ಇಟ್ಟಿದ್ದೇನೆ, ಡಿಪಾಸಿಟ್ ಇಟ್ಟಿದ್ದೇನೆ, ಅದು ಈಗ ತೆಗಿಬೇಕು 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 ಅಂತ. ಆಗ ಸಂಘದವರೆಲ್ಲರೂ ಹೇಳ್ತಿದ್ರು, ಹೌದು ಅವಳು ಇಟ್ಟಿದ್ದಾಳೆ ಅಲ್ವಾ ಸಂಧ್ಯಕ್ಕ, ಒಮ್ಮೆ ಅವರದ್ದು ಅರ್ಜಿ ಬರೆದು ತೆಗೆದು ಕೊಡ್ಬೋದಲ್ವಾ ಅಂತ. ನಾನು ಬರೆದು ಕೊಡುವಾಗ ಕೂಡ ಇಲ್ಲಿಂದ ಬರೆದುಕೊಂಡು ತಗೊಂಡೋಗಿದ್ದಾರೆ ಸಂಧ್ಯಕ್ಕ. ಆಮೇಲೆ ನಮಗೆ ಒಂದು 10 ದಿವಸ ಬಿಟ್ಟು, ಅಕ್ಕ ನೀವೊಮ್ಮೆ ನಿಮ್ಮ ಪಾಸ್ಬುಕ್ ಹಿಡ್ಕೊಂಡು ಬ್ಯಾಂಕ್ ಇಲ್ಲಿ ಸೇವಾ ಕೇಂದ್ರಕ್ಕೆ ಬನ್ನಿ yenjira ಕ್ಕೆ ಅಂತ ಹೇಳಿದ್ರು. ನಾವು yenjira ಕ್ಕೆ ಹೋಗಿ ತಗೊಂಡೋದೆ. ನಾನು ತಗೊಂಡೋದಾಗ ಹೇಳಿದರು, ನೋಡಿ ಅಕ್ಕ ನೀವು ಸಾಲ ಇದು 20,000 ನಿಮಗೆ, ನಿಮ್ಮ 20,000 ಮತ್ತು ಇದಕ್ಕೆ 3,000 ಸೇರಿಸಿ 23,000 ನಿಮಗೆ ಬಿದ್ದಿದೆ ಧರ್ಮಸ್ಥಳದಿಂದ, ಬಡ್ಡಿ ಬಿದ್ದಿದೆ, ನೀವು ಇದನ್ನು ತೆಗೆದಿದ್ದೀರಿ ಅಂತ.
ಬಡ್ಡಿ.
ಅದಕ್ಕೆ ನಾನು ಹೇಳಿದ್ದು, ನನಗೆ ನೆನಪಿಲ್ಲ ತೆಗೆದದ್ದು, ನನಗೆ ಗೊತ್ತೇ ಇಲ್ಲ. ಆದರೆ ನೀವು ನೆನಪು ಮಾಡಿ ನಿಮ್ಮ ಗಂಡನಲ್ಲಿ ಹೋಗಿ ಹೇಳಿ, ಗಂಡನಲ್ಲಿ ಮೊದಲು ಕೇಳಿ, ನೀವಿಬ್ಬರು ಮಾತನಾಡಿ, ಮತ್ತೆ ನಿಮಗೆ ಅದು ನೆನಪಾಗದಿದ್ದರೆ ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ಚೆಕ್ ಮಾಡಿ ಅಂತ. ಬ್ಯಾಂಕಿಗೆ ಹೋಗಿ ಚೆಕ್ ಮಾಡುವಾಗ ಅವ್ರು ಹೇಳ್ತಾರೆ, ಇದು ನೀವೇ ತೆಗೆದದ್ದು ಅಂತ ಹೇಳಿದರು.
ಈಗ
ನಮಗೆ ಜೋರು ಮಾಡಿದ್ದಾರೆ ಅಲ್ಲಿ ಬ್ಯಾಂಕಲ್ಲಿ,
ಬ್ಯಾಂಕಲ್ಲಿ ಜೋರು ಮಾಡಿದ್ದಾರೆ, ನೀವೇ ತೆಗೆದದ್ದು, ನೀವು ತೆಗೆಯದೆ ಮತ್ತೆ ಬೇರೆ ಯಾರು
ಮತ್ತೆ ಯಾರು ತೆಗಿತಾರೆ ಅಂತ ಹೇಳ್ತಾರೆ.
ನೋಡಿ, ಒಂದು ವೇಳೆ ಇವರು ತೆಗೆದಿದ್ದಿದ್ರೆ ನೋಡಿ, ಒಂದು 10 ರೂಪಾಯಿ 20 ರೂಪಾಯಿ ಆದ್ರೆ
ತೆಗಿತಾರೆ?
ಹೌದು
ನೆನಪಿರುವುದಿಲ್ಲ.
ನಮಗೆ
ಹೌದೌದು
ಇದು 20,000 ಮತ್ತೆ 23,000 ಯಾವಾಗ ಬಿದ್ದಿದೆ ಅವತ್ತೇ ಡ್ರಾ ಆಗಿದೆ.
3.5 ವರ್ಷ ಬಿಟ್ಟು 21, ಹೌದು, 21ನೇ ಇಸವಿಯಲ್ಲಿ ಬಿದ್ದಿದ್ದು.
ಈಗ ಒಂದು ತಿಂಗಳು 2 ತಿಂಗಳು ಬಿಟ್ಟರೆ ಅದು ಹೇಳ್ಬೋದು ನೀವೇ ತೆಗ್ದಿದ್ದೆ ಅಂತ.
ಹೌದೌದು
ಅವತ್ತೇ ತೆಗ್ದಿದ್ದಾರೆ, ಇಮಿಡಿಯೇಟ್ ಆಗಿ ಹಾಕಿ ತೆಗ್ದಿದ್ದಾರೆ ಇಮಿಡಿಯೇಟ್ ಆಗಿ.
ಹೌದೌದು.
ಅದು ಯಾರ್ದು ಕೆಲಸ ಅಲ್ವಾ?
ನಾವು ಕೇಳುವಾಗ ನಮಗೆ ಜೋರು ಮಾಡ್ತಾರಲ್ಲ ಸರ್. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಅವರು ನಾವು ಅಲ್ಲಿಂದ ತಿರ್ಗಾ ಬಂದಿದ್ದೇವೆ. ತಿರುಗಿ ಬರುವಾಗ ಒಂದು 3-4 ದಿವಸ ಬಿಟ್ಟು ಈ ಸಂಧ್ಯಾಕ ಮತ್ತು ಶಶಿಕಲಾ ಮೇಡಮ್ ಅಂತ ಇದ್ದಾರೆ, ಅವರು ಬ್ಯಾಂಕಿನಲ್ಲಿ ಹೋಗಿ ನಮ್ಮ ಅಕೌಂಟ್ ಎಲ್ಲ ಚೆಕ್ ಮಾಡಿದ್ದಾರೆ, ಯಾರ ನನ್ನ ಹೆಂಡತಿ ಅಕೌಂಟ್ ಅನ್ನು.
ಬಂದು ಕೂಡ ಇಲ್ಲಿ ಯಾರಲ್ಲಿ ಮಾತಾಡಲಿಲ್ಲ 3 ದಿವಸ.
ಅವಾಗ ಅಲ್ಲಿಂದ ಅವರು ಕ್ಯಾಶಿಯರ್ ಇದ್ದಾರಲ್ಲ, ಕ್ಯಾಶಿಯರ್ ಅದನ್ನು ರೆಕಾರ್ಡ್ ಮಾಡಿ ಅದನ್ನು ಇವರು ಸಂಧ್ಯಾ ಅಂತ ಇದ್ದಾರಲ್ಲ ಅವರಿಗೆ ಕೊಟ್ಟರು.
ಬ್ಯಾಂಕಿನ ಕ್ಯಾಶಿಯರ್ ಸಂಧ್ಯಾ ಮತ್ತೆ
ಇವರು ಗ್ರೂಪಿನಲ್ಲಿ ಹಾಕಿ ಎಲ್ಲ ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ, ಅಪಪ್ರಚಾರ ಮಾಡಿದ್ದಾರೆ ಧರ್ಮಸ್ಥಳದ ಬಗ್ಗೆ, ಹಾಗೆ ಹೀಗೆ ಅಂತ ತುಂಬಾ ಹೇಳಿ ಅದನ್ನು ವಿಡಿಯೋನು ವೈರಲ್ ಮಾಡಿದ್ದಾರೆ.
ನೋಡಿ, ಇವರ ಅಕೌಂಟ್ ಇರುವುದು ಬ್ಯಾಂಕಲ್ಲಿ, ಇವರು ಹೋದ್ರೆ ಮಾತ್ರ ಅಕೌಂಟ್ ಡೀಟೇಲ್ಸ್ ಕೊಡಬೇಕು. ಆದ್ರೆ ಏನಾಗಿದೆ, ಬೇರೆಯವರು ಹೋದಾಗ ಅವರ ಅಕೌಂಟ್ ಡೀಟೇಲ್ಸ್ ಕೊಡ್ಲಿಕ್ಕಿಲ್ಲ ಬ್ಯಾಂಕಿನವರಿಗೆ.
ಹೌದು
ಅವರ ಮೇಲೆ ಇದು ನೀವು FIR ದಾಖಲು ಮಾಡಲೇಬೇಕು. ಯಾಕಂತಂದ್ರೆ ಬ್ಯಾಂಕಲ್ಲಿ ಯಾವುದೇ ಆಡಿಯೋ ವಿಡಿಯೋ ಆದರೂ ಮಾಡಲಿಕ್ಕಿಲ್ಲ, ಅದನ್ನು ವೈರಲ್ ಬೇರೆ ಮಾಡಿದ್ದಾರೆ.
ಹೌದು ಹೌದು ಸರ್,
ಅದ್ರ ಬಗ್ಗೆ ನೀವು ಕಂಪ್ಲೇಂಟ್ ಕೊಡಲೇಬೇಕು.
ಕೊಡ್ತೇವೆ ಸರ್, ಗ್ಯಾರಂಟಿ ಕೊಡ್ತೇವೆ ನಾವು. ಇಲ್ಲಿಂದ ಒಂದು ಜಯಶ್ರೀ ಅಕ್ಕ ಒಂದು ಕಂಪ್ಲೇಂಟ್ ಹೋಗಿದೆ, ಹಾಗೆ ನಾವು ಕೂಡ ಕೊಡಬೇಕಂತ ನಾವು ತಯಾರು ಮಾಡಿಕೊಂಡಿದ್ದೇವೆ. ಬಾಂಡು ನಾಳೆ ಬರ್ತದೆ, ನಾಡ್ದು ಬರ್ತದೆ ಅಂತ ಹೇಳ್ತಾರೆ.
ನಾಡ್ದು ಬರ್ತದೆ.
ಈಗ ನೀವು 2021ರಲ್ಲಿ ಕ್ಲೋಸ್ ಮಾಡಿದಿರ,
ಮತ್ತೆ ನೀವು
ಹೌದು
ಆಮೇಲೆ ಸಾಲ ತಗೊಂಡಿದ್ದು ಯಾವಾಗ?
ಆಮೇಲೆ 2 ಲಕ್ಷ ಲೋನ್ ತೆಗೆದಿದ್ದೇನೆ. ಆ ಲೋನು ಕೂಡ ಕ್ಲೋಸ್ ಮಾಡಿದ್ದೇನೆ. ಕ್ಲೋಸ್ ಮಾಡಿ ನಾನು ಹೇಳಿದ್ದೇನೆ, ನನಗೆ ನನ್ನ ಬಾಂಡ್ ಬೇಕು. ಆ ನಂತರ
ನೀವು ಮೈಕ್ರೋ ಬಚತ್ ಬಾಂಡ್ ಮಾಡಿದ್ದು ಆವಾಗ ಮಾಡಿದ್ದ ಅಲ್ಲ, ಅದಕ್ಕಿಂತ ಮುಂಚೆ ಮಾಡಿದ್ರ?
ಹಾಂ ಹೌದು, ಇಲ್ಲ ಇಲ್ಲ, 2 ಲಕ್ಷ ಲೋನಿಗೆ ಮೈಕ್ರೋ ಬಜೆಟ್ ಮಾಡಿದ್ದು.
2 ಲಕ್ಷ ಲೋನಿಗೆ ಮೈಕ್ರೋ ಬಚತ್ ಲೋನ್
ಹೌದು ಹೌದು
ಹೌದು ಹೌದು ಹೌದು
ಬಾಂಡ್ ಮಾಡಿದ್ದು.
ಹೌದು.
ಹೌದು.
ಆಮೇಲೆ ಈಗ ಅದು ಕಟ್ಟಿದ್ದೀರಾ? ಎಷ್ಟು ವರ್ಷ ಕಟ್ಟಿದ್ದೀರಾ?
ಅದು ಕೂಡ ಸಾಲ ಕ್ಲೋಸ್ ಆಗಿದೆ.
ಮೈಕ್ರೋ
ಅದು ವರ್ಷಕ್ಕೆ 10,000 ಕಟ್ಟಲಿಕ್ಕೆ ಇರುವುದು.
ಅಲ್ಲ, 5,200 ಚಿಲ್ಲರೆ, 1 ಲಕ್ಷದ ಬಾಂಡು 5,200 ಚಿಲ್ಲರೆ ಕಟ್ಟಲಿಕ್ಕೆ.
ನಮ್ಮದು ಚಿಕ್ಕದು
ಅದು ಕೂಡ ನಾನು ಕರೆಕ್ಟಾಗಿ ಕಂತು ಕಟ್ತಾ ಇದ್ದೆ, ವಾರ ವಾರ ಕಟ್ತೇನೆ ನಾನು. ಮತ್ತೆ ಕೂಡ ಇವರ ಇದು ಟೆನ್ಷನ್ ಬೇಡ ಅಂತೇಳಿ ಎಲ್ಲ ಸಾಲ ಕ್ಲೋಸ್ ಮಾಡಿ, ಯಾವಾಗ ನೋಡಿದರೂ ಸಂಧ್ಯಾ ಮೇಡಮ್ ನಮ್ಮ ಮನೆಯಲ್ಲಿ ಬಂದು ಕೂಗುದು.
ಈಗ ಎಷ್ಟು ವರ್ಷ ಆಯಿತು ಈಗ ಸಾಲ ಕ್ಲೋಸ್ ಮಾಡಿ? ಎಷ್ಟು ಸಮಯ ಆಯಿತು?
ಈಗ ಒಂದು 3 ತಿಂಗಳಾಯಿತು, 3-4 ತಿಂಗಳಾಯಿತು.
ಒಂದೂವರೆ.
3 ತಿಂಗಳಂದ್ರೆ ನಿಮಗೆ ಸಾಲ ಎಲ್ಲ ಉಳಿತಾಯ ಕಟ್ತಾ ಇದ್ದೀರಾ.
ಹ್ಞೂ, ಈಗ ಹೌದು.
ಹೌದು.
ನೀವು ಹೇಳಿದ್ದೀರಾ ನನಗೆ ಸಂಘ ಬೇಡ, ನಾನು ಕ್ಲೋಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅದಕ್ಕೇನಂದ್ರು?
ಹಾಂ ಹೌದು. ಹಾಂ, ನನಗೆ LIC bond ನಿಮ್ಮದು ತೆಕೊಳ್ಳಿ, ಆ ನಂತರ ಸಂಘ ಬಿಡಿ ಅಂತ ಹೇಳಿದ್ದಾರೆ. ಈಗ LIC bond ನಾವು ಕೇಳುವಾಗ, ಫೋನ್ ಮಾಡಿ ಕೇಳುವಾಗ, ನಾನು ಬರ್ದದ್ದು ಮನೆಯಲ್ಲಿ ಇಟ್ಟುಕೊಳ್ಳಿಲ್ಲ, ನಾನು ಆಫೀಸಿಗೆ ಕಳಿಸಿದ್ದೇನೆ, ಅಲ್ಲಿಂದ ಅವರು ಕೊಟ್ಟ ನಂತರ ಇದು ನೀವು ತೆಕೊಳ್ಳಿ ಅಂತ ಹೇಳ್ತಾರೆ. ಮತ್ತು ಹಾಂ, ಅದು ಗೊತ್ತಿಲ್ಲ, ಅವರು ಹಾಗೆ ಹೇಳ್ತಾರೆ.
ಕೊಟ್ಟ ನಂತರ ಅವ್ರು ಯಾವಾಗ ಕೊಡ್ತಾರೆ ಗೊತ್ತಿಲ್ಲ. ಈಗ ಇದ್ದ ಬಾಂಡನ್ನು ಕೊಡಲಿಕ್ಕೆ ಎಷ್ಟು ದಿನ ಬೇಕು ಅಲ್ವಾ?
ನೀವು ಹಾಗೆ ಕೇಳುದಿದ್ರೆ LIC ಆಫೀಸಿನವಳಿಗೆ ಫೋನ್ ಮಾಡಿ ಕೇಳಿ, ಅವಳಲ್ವ ಹೇಳಿದ್ದು 15 ದಿವಸದಲ್ಲಿ ಕೊಡ್ತೇನೆ ಅಂತೇಳಿ. ಮತ್ತು ಒಕ್ಕೂಟದಲ್ಲಿ ಜಯಶ್ರೀ ಅಂತ ಎಲ್ಲ ಪ್ರಚಾರ ಮಾಡಿದ್ದಾಳೆ ಅಲ್ವಾ, ಹಾಗೆ ಅವಳು ಜಯಶ್ರೀಯಲ್ಲಿ ಮತ್ತೆ ಇದು LICನ ಹೆಂಗಸಲ್ಲಿ ಕೇಳಿ ಅಂತ ಹೇಳ್ತಾರೆ ನಮ್ಮ ಸೇವಾ ಪ್ರತಿನಿಧಿ. ಹಾಗಾಗಿ ನಾವು ಈಗ ಸ್ವಲ್ಪ ದಿವಸ ಸುಮ್ಮನೆ ಇದ್ದೇವೆ. ಮೊನ್ನೆ ಕೂಡ ಶುಕ್ರವಾರ ಫೋನ್ ಮಾಡಿ ಕೇಳಿದ್ದೇನೆ, ಅದಕ್ಕೆ ಅವರು ಹೇಳಿದರು ಬರುವ ವಾರದಲ್ಲಿ ನಾನು ಬಂದು ಉಳಿತಾಯ ತೆಗಿತೇನೆ ನನ್ನದು ಅಂತ ಹೇಳಿದ್ದೇನೆ. LIC ಕಟ್ಟುದಿಲ್ಲ, ಕಟ್ಟಿದ LIC ಹಣ ಬೇಕು ಅಂತ.
ಹಾಂ,
ಅದಕ್ಕೆ ಅವರು ಹೇಳಿದ್ದಾರೆ ನಿಮಗೆ ಅರ್ಧಕ್ಕೆ ಅರ್ಧ ಸಿಗುದು ಅಂತ. ನಮಗೆ LIC bond ಕಟ್ಟಿದ ಹಣ ಬೇಕು.
ಇಲ್ಲ, ನಾನೊಂದು ಹೇಳ್ತೇನೆ ನಿಮಗೆ.
ಹ್ಞೂ
ಈಗ LIC bond ಅವರು ಕೊಟ್ಟರೆ ಈಗ ಅದು ಒರಿಜಿನಲ್ ಆಗಿದ್ದರೆ ನೀವು ಬೇರೆ ಕಡೆ ಕಟ್ಬೋದು, ಅದನ್ನು ಮುಂದುವರಿಸ್ಬೋದು.
ಹ್ಞೂ
ಯಾಕಂದರೆ ನೀವು ಈಗ ಅದನ್ನು ಕ್ಲೋಸ್ ಮಾಡಿದರೆ ನಿಮಗೆ ಅರ್ಧ ಅಮೌಂಟ್ ಸಿಗ್ತದೆ.
ಹೌದು, ಹ್ಞೂ ಹೌದು.
ಒಂದು ವೇಳೆ ಅದನ್ನು ಮುಂದುವರಿಸಿದರೆ ನಿಮಗೆ 15 ವರ್ಷ ಏನೋ ಅದು ವ್ಯಾಲಿಡಿಟಿ ಬರ್ತದೆ, 15 ವರ್ಷ ಕಟ್ಟಬೇಕು.
ಹ್ಞೂ ಹಾಂ ಹೌದು ಹೌದು. ಹ್ಞೂ 6 ವರ್ಷ.
ಈಗ ಎಷ್ಟು ವರ್ಷ ಆಯಿತು? ಹಾಂ, 6 ವರ್ಷ ಕಟ್ಟಿದ್ದೀರಾ. ನೀವು ಅದನ್ನು ಬಾಂಡ್ ತಗೊಳ್ಳಿ.
ಹ್ಞೂ
ಒಂದು ವೇಳೆ ಒರಿಜಿನಲ್ ಹೌದು, ಬೇರೆ ಕಡೆ ಕಟ್ಟಲಿಕ್ಕೆ ಆಗುದಿದ್ರೆ ನೀವು ಅದನ್ನು ಬೇರೆ ಕಡೆ ಮುಂದುವರಿಸಿ.
ಹ್ಞೂ ಹಾಂ ಆಯಿತು.
ಇಲ್ಲ ಅದು ಡೂಪ್ಲಿಕೇಟ್ ಬೇರೆ ಕಡೆ ಕಟ್ಟಲಿಕ್ಕೆ ಆಗುದಿಲ್ಲ ಅಂತಂದರೆ ನಿಮಗೆ ಕಟ್ಟಿದ ಹಣ ಅವರು ಕೊಡಬೇಕು, ಅರ್ಧ ಕೊಡೋದಲ್ಲ.
ಹಾಂ ಹಾಂ ಹೌದು.
ಯಾಕಂದ್ರೆ ಇಲ್ಲಿ ಮಾಡಿದ್ದು ಡೂಪ್ಲಿಕೇಟ್, ಒರಿಜಿನಲ್ ಅಲ್ಲ, ಬಾಂಡ್ ಅಲ್ಲ ನಿಮಗೆ ಕೊಟ್ಟಿದ್ದು
ಅಲ್ಲ, ಹೌದು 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 ಹೌದು.
ಇಲ್ಲ ಸರ್, ನಾವು ಅದರದ್ದು ನಮ್ಮದು
ಅಲ್ವಾ? ನೀವು ಅವರ ಮಾತು ಕೇಳಬಾರ್ದು. ನೀವು ಅರ್ಧ ಸಿಗ್ತದೆ ಇಡೀ ಸಿಗುದಿಲ್ಲ ಅಂತ ಹೇಳಿದ್ರೆ ಅದಾಗುದಿಲ್ಲ.
ಆಯ್ತು ಆಯ್ತು. ಹಾಂ ಆಯ್ತು ಆಯಿತು.
ಒರಿಜಿನಲ್ ಬಾಂಡ್ ಕೊಡಿ, ಅದು ಬಾಂಡ್ ಹೌದು ಒರಿಜಿನಲ್ ಹೌದಾದ್ರೆ ಕಟ್ಲಿಕ್ಕೆ ಆಗುದಿದ್ರೆ ನೀವು ಕಟ್ತೀರಾ
ಹಾಂ
ಹೌದು
ಅಲ್ವಾ?
ಕಟ್ತೇವೆ ಕಟ್ತೇವೆ ಕಟ್ತೇವೆ.
ಹೌದು ಕಟ್ತೇವೆ.
ಯಾಕೆ ಅರ್ಧ ಅರ್ಧ ದುಡ್ಡು ಬಿಡಬೇಕು?
ನಾವು ಕೇಳಿದ್ದೇವೆ, LIC ಆಫೀಸಲ್ಲಿ ಹೋಗಿ ಕೇಳಿದ್ದೇವೆ.
ಹಾ
ಅವರು ಹೇಳಿದರು ಅದು ನಿಮ್ಮದು ಎಲ್ಲಿ ಕೂಡ ಕಟ್ಟಲಿಕ್ಕೆ ಆಗುದಿಲ್ಲ, ಅದು ಧರ್ಮಸ್ಥಳದ್ದು ಪ್ರೈವೇಟ್ ಆಗಿ ಅಂತ.
ಹಾ
ಅದಕ್ಕೆ ನಾವು LIC ಅಕ್ಕನಿಗೆ ಫೋನ್ ಮಾಡಿ ಹೇಳುವಾಗ ಅವ್ರು ಹೇಳಿದ್ರು, ನಿಮಗೆ ಯಾರು ಹೇಳಿದ್ದು, ಅವರೆಲ್ಲ ಸುಳ್ಳು ಹೇಳಿದ್ದು, ಒಂದು ಸೇವಾ ಕೇಂದ್ರದಲ್ಲಿ ಕಟ್ಟಲಿಕ್ಕೆ ಆಗ್ತದೆ ಅಂತ.
ಬಾಂಡ್ ಕೊಟ್ಟರೆ ನೀವು ಅವ್ರನ್ನ ಕರ್ಕೊಂಡೋಗಿ LIC ಆಫೀಸಲ್ಲಿ ಚೆಕ್ ಮಾಡಿಸಿ.
ಆಯ್ತು.
ಈಗ ಹೇಗೂ ಈಗ ಈ ವರ್ಷದ್ದು ಕಟ್ಲಿಕ್ಕೆ ಇರ್ತದಲ್ಲ, ನೀವು
ಈ ಸಲ ಕಟ್ಟೋದಿಲ್ಲ ಅಂತ ಹೇಳಿ ಬರೆದು ಕೊಟ್ಟಿದ್ದೇನೆ ನಾನು.
ಅದು ಇವರ ಹತ್ರ ಅಲ್ಲ, ಅದು ತೊಂದರೆ ಇಲ್ಲ.
ಹೌದು.
ಬಾಂಡ್ ಸಿಕ್ಕಿದ ಮೇಲೆ ಅದನ್ನು ನೀವು ಬೇರೆ ಕಡೆ ಮುಂದುವರಿಸ್ಬೋದು.
ಆಯ್ತು.
ಈಗ ಕ್ಲೋಸ್ ಆಗಿ ಬರುವುದಲ್ಲ, ಈಗ ನೀವು
ಹೌದು.
ಇಲ್ಲ ಇಲ್ಲ, ಹೌದು ಹೌದೌದು.
ಬಾಂಡ್ ಕೇಳಿದ ಮೇಲೆ ನಿಮಗೆ ಬಾಂಡ್ ಸಿಗಬೇಕು. ಕ್ಲೋಸ್ ಆಗುದಿದ್ರೆ ಅವ್ರು ಏನು ಮಾಡ್ತಾರೆ, ಈಗ ಏನು ಮಾಡ್ತಾರೆ ಅಂತಂದ್ರೆ ಅದನ್ನಲ್ಲಿ ಕ್ಲೋಸ್ ಮಾಡಿ ನೀವು ಕಟ್ಟಿದವನ ಅರ್ಧ ಹಣವನ್ನು ಕೊಡ್ತಾರೆ, ಗೊತ್ತಾಯ್ತಾ?
ಇದು ಬಾಂಡ್
ಇದು ಡೂಪ್ಲಿಕೇಟ್ ಬಾಂಡ್, ಒರಿಜಿನಲ್ ಅಲ್ಲ, ಯಾರಿಗೂ ಕೊಡ್ಲಿಲ್ಲ. ನಂದು ಕೂಡ ಇದೆ ಮೈಕ್ರೋ ಬಚತ್ ಬಾಂಡ್ ಇದೆ, ನನ್ನ ಹತ್ರನೇ ಇದೆ ಬಾಂಡ್. ಆದ್ರೆ ಬೇರೆ ಅದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಈಗ
30,000 ನಾನು ಕೂಡ ಕಟ್ಟಿದ್ದೇನೆ, ಬೇರೆ ಕಡೆ ಕಟ್ಟಲಿಕ್ಕೂ ಆಗುದಿಲ್ಲ, ಸಿಗುವುದೂ ಇಲ್ಲ.
ಸಿಗುದಿಲ್ಲ.
ಈಗ 5 ವರ್ಷಕ್ಕಿಂತ ಜಾಸ್ತಿ ಕಟ್ಟಿದ್ರೆ ಅರ್ಧ ಹಣ ಕೊಡ್ತೀವಿ ಅಂತ ಹೇಳ್ತಾರೆ.
ಹೌದು
ಹೌದು.
ಅದು ಎಲ್ಲರಿಗೂ ಅದೇ ತರ ಮಾಡುದು ನೋಡಿ. 50,000 ಕಟ್ಟಿದ್ರೆ 25,000 ಸಿಕ್ಕಿದ್ರೆ ಅವರಿಗೆ 25,000 ಲಾಭ ಆಯ್ತು ಅವರಿಗೆ.
ಹೌದು ಹೌದು, ಅದೌದು.
ಹೌದು
ಅದಕ್ಕೆ ಇಷ್ಟು ವರ್ಷದ್ದು ಬಡ್ಡಿ ಸಿಕ್ಕಿತು, ಒಂದು 5,000 ಬಡ್ಡಿ ಅಂತ ಇಟ್ಕೊಳ್ಳಿ, 30,000 ಆಯ್ತು.
ಹೌದು. ಹೌದು.
20,000 ಕೊಡ್ಲಿಕ್ಕಿರುವುದು.
ಹೌದು.
ಇಷ್ಟು 54 ಲಕ್ಷ ಜನರಲ್ಲಿ ವಸೂಲು ಮಾಡಿದಾಗ ಹಣ ಎಷ್ಟಾಯ್ತು ನೋಡಿ. ಇದೇ ಡೂಪ್ಲಿಕೇಟ್ ಬಾಂಡ್ ಮಾಡಿಸೋದು ಇವರು, ಅರ್ಥ ಆಯ್ತಲ್ಲ? ನೋಡಿ, ನಾವು ಹೇಳ್ತಾ ಇದ್ದೀವಿ, ಇಲ್ಲಿವರೆಗೂ ನಾವು ಹೇಳ್ತಾ ಬಂದಿದ್ದೀವಿ ನಿಮಗೆ LIC ಇದು ಬೇರೆ ಕಡೆ ಕಟ್ಲಿಕ್ಕಾಗುದಿಲ್ಲ. ನೋಡಿ, ಇದು ಉದಾಹರಣೆ.
ಅಲ್ಲ, ಆಗುದಿಲ್ಲ ಅಂತ ನಾವು ನಮ್ಮ ಪಕ್ಕದಲ್ಲಿ ನಮ್ಮ LIC ಒಂದು ಇವರಿದ್ದಾರೆ, ಅವರ ಹತ್ರ ನಾವು ಕೇಳುವಾಗ ಅವರು ಹೇಳಿದ್ರು ಅಂತ, ಇಲ್ಲಿ ಕಟ್ಲಿಕ್ಕೆ ಆಗುದಿಲ್ಲ, ಇದು ಡೂಪ್ಲಿಕೇಟ್.
ಎಲ್ಲಿ ಕೂಡ ಕಟ್ಟಲಿಕ್ಕೆ ಆಗುದಿಲ್ಲ, ನಾವು ತುಂಬಾ ಕಡೆ ಕೇಳಿದ್ದೇವೆ, ಅದು ಗೌರ್ಮೆಂಟ್ ಅಲ್ಲ ಅಂತ ಹೇಳಿದ್ರು ಅವರು.
ಈಗ ಇನ್ಸೂರೆನ್ಸ್ ಹಣ ನಿಮಗೆ ಅರ್ಧ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಕೆಲವರಿಗೆ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ.
ಹೌದು.
ಕೆಲವರಿಗೆ ಕೊಟ್ಟಿದ್ದಾರೆ, ಯಾರು ಗಲಾಟೆ ಮಾಡಿದ್ದಾರೆ ಅಂತವರಿಗೆ ಕೊಟ್ಟಿದ್ದಾರೆ. ಈಗ LIC ಹಣ ನಿಮಗೆ ಹೇಗೆ ಬರಬೇಕು?
LIC
LIC ಕಂಪನಿಯಿಂದ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟಿಗೆ ಬರಬೇಕು.
ಹೌದು ಹೌದು
ಹೌದು
ಆದರೆ ಇಲ್ಲಿ ಏನಾಗ್ತಾ ಇದೆ, ಇವರು ನಿಮಗೆ ತಂದು ಕೊಡ್ತಾರೆ, ಇಲ್ಲಾಂದ್ರೆ ಇವರು ನಿಮ್ಮ ಅಕೌಂಟಿಗೆ ಹಾಕ್ತಾರೆ.
ಹೌದು
ಯಾರು? SKDRDP ಅವರು ಅಕೌಂಟಿಗೆ ಹಾಕ್ತಾರೆ. ಹಾಗಾದರೆ ಡೂಪ್ಲಿಕೇಟ್ ಆಗಿರುವುದ್ರಿಂದಲ್ಲ ಈ ಥರ ಆಗುದು
ಹೌದು
ಹೌದೌದು
ಅಲ್ವಾ?
ಹೌದು.
ಹೌದು
ಒರಿಜಿನಲ್ ಬಾಂಡ್ ನಮಗೆ ಕೊಡಿ ಅಂತ ಹೇಳಿ ನಾವು ಇನ್ನು ಮುಂದೆ ನಾವು ಬೇರೆ ಕಡೆ ಕಟ್ಟಿ ಅದನ್ನು ಮುಂದುವರಿಸ್ತೇವೆ. ಯಾಕಂದರೆ ನೀವು ಲಾಸ್ ಮಾಡ್ಕೊಳ್ಬೇಡಿ.
ಹೌದು.
ಇಲ್ಲ ಅಂದರೆ ಆಗುದಿಲ್ಲ ಅಂತಂದರೆ ನೀವು ಇಷ್ಟು ವರ್ಷ ಕಟ್ಟಿದ್ದಕ್ಕೆ ಬಾಂಡ್ ಅವರ ಹತ್ರನೇ ಇರಲಿ, ಇಷ್ಟು ವರ್ಷ ಏನು ಕಟ್ಟಿದ್ದೀರಾ
ಹ್ಮ್
ಹಾಂ,
ಅದಕ್ಕೆ ಬಡ್ಡಿ ಸಮೇತ ಅವರು ರಿಟರ್ನ್ ಕೊಡಲಿ.
ಆಯ್ತು,
ಈಗ 5 ವರ್ಷ ಕಟ್ಟಿದ್ರೆ
ಹ್ಮ್
ಸರಿ.
ನೀವು 25,000 ಕಟ್ಟಿರ್ತೀರ, 25,000ಕ್ಕೆ ಏನು ಬಡ್ಡಿ ಆಗ್ತದೆ ಅದು ಅವ್ರ ಹತ್ರ ತಗೊಳ್ಳಿ, ಅರ್ಧ ಕೊಡ್ತೀವಿ ಅದು ಬೇಡ, ಗೊತ್ತಾಯ್ತಾ?
ಆಯ್ತಾಯ್ತು.
ಅದು ಹೇಳಿ. ಮತ್ತೆ ನಿಮಗೆ ಉಳಿತಾಯ, ಈಗ ಹೆಂಗೂ ಉಳಿತಾಯ ಕಟ್ಟಿದ್ದೀರಾ, ಎಷ್ಟು ಇದೆ ಉಳಿತಾಯ ಗೊತ್ತಿದೆ ನಿಮಗೆ?
ಹೌದು. 12,100 ಚಿಲ್ಲರೆ ಉಂಟು.
12,100 ಉಂಟು. ಅದು ಬೇರೆ ಕಡೆ ಲೆಕ್ಕಾಚಾರ ನೋಡಿದರೆ ನಿಮಗೆ ಅದು ಇನ್ನೂ ಜಾಸ್ತಿ ಆಗ್ತದೆ.
ಹೌದು ಹೌದೌದು
ಅದಕ್ಕೆ ಬಡ್ಡಿ ಎಲ್ಲ ಸೇರಿಸಿದರೆ ಒಂದು 25,000 30,000 ತನಕ ಆಗಿರ್ಬೋದು.
ಹೌದು
ಯಾಕಂದರೆ 19 ವರ್ಷದಿಂದ ನೀವು ಕಟ್ಟಿದ್ದೀರಲ್ಲ,
ಹೌದು
ಹೌದೌದು, 19 ವರ್ಷದ.
19 ವರ್ಷದಿಂದ ಜಾಸ್ತಿ ಆಗ್ಬೋದು, ಒಂದು ಅಂದಾಜು ಹೇಳಿದ್ದು.
ಹೌದು ಹೌದು
19 ವರ್ಷದಿಂದ ಕಟ್ಟಿ ನಿಮಗೆ 10-12,000 ಅಂತಂದರೆ ಅದು ಅದರಲ್ಲಿ ಅದಕ್ಕಿಂತ ಮೋಸ ಬೇರೆ ಏನಿಲ್ಲ.
ಹೌದು.
ಹೌದೌದು
ಅದನ್ನು ಎಷ್ಟು ಅವರು ಬಡ್ಡಿ ಬಡ್ಡಿ ಮೇಲೆ ಬಡ್ಡಿ ಬಡ್ಡಿ ಮೇಲೆ ಬಡ್ಡಿ ಎಷ್ಟು ಮಾಡಿರ್ಬೋದು ಅವರು. ಇದನ್ನೇ ನಾವು ಹೇಳ್ತಾ ಬಂದಿದ್ದು.
ಹೌದೌದು.
ನಾವು 1.5 ವರ್ಷದಿಂದ ಹೇಳ್ತಾ ಬಂದಿದ್ದಿದೆ, ನಿಮಗೆ ಉಳಿತಾಯ ಕೊಡುವುದಿಲ್ಲ. ನೀವೀಗ ಎಷ್ಟು ವಾರದಿಂದ ಕೇಳ್ತಾ ಇದ್ದೀರಾ? ಅರ್ಜಿ ಹಾಕಿ ಎಷ್ಟು ವಾರ ಆಯಿತು ಉಳಿತಾಯಕ್ಕೆ?
ನಾನೀಗ ಒಂದು ನಮ್ಮ ಮನೆಯಲ್ಲೇ ಸಂಘ ಆಗ್ತಿದ್ದದ್ದು, ಒಂದು 9 ವರ್ಷದಿಂದ ನಮ್ಮ ಮನೆಯಲ್ಲಿ ಸಂಘ ಆಗ್ತಾ ಉಂಟು. ನಮ್ಮ ಸೇವಾ ಪ್ರತಿನಿಧಿ ಯಾವಾಗಲೂ ಬಂದು ಕೂಗುದು ಮನೆಯಲ್ಲಿ, ಸಂಘದವರಿಗೆ ಶಾಪ ಇಡುದು, ಕೂಗುದು. ಮತ್ತೆ ನಾನು ನಮ್ಮ ಇಲ್ಲಿ ಜಯಶ್ರೀ ಅಕ್ಕ ಅಂತ ಒಬ್ರಿದ್ದಾರೆ, ಅವರು ಗಲಾಟೆ ಮಾಡಿದ್ರು ಅಂತೇಳಿ ಯಾವಾಗಲೂ ನಮ್ಮ ಮನೆಯಲ್ಲಿ ಬಂದು ಕೂಗಿ ಹೇಳುದು. ಅವಳಿಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಹರಕೆ ಹೇಳಿದ್ದೇನೆ, ಮತ್ತೆ ಶಶಿಕಲಾ ಮೇಡಮಿಗೆ ಫೋನ್ ಮಾಡಿ ಹೇಳಿದ್ದೇನೆ, ಮೇಡಮ್ ಧರ್ಮಸ್ಥಳ ದ್ವಾರದ ಹತ್ತಿರ ಇದ್ದಾರೆ, ಧರ್ಮಸ್ಥಳದಲ್ಲಿ ಇದು ಹರಕೆ ಹಾಕ್ತಾರಂತೆ ಅವಳಿಗೆ, ಅವಳು ಸತ್ತೋಗ್ಬೇಕು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಗುದು.
ಅದು ಎಲ್ಲ ಕಡೆ ಇದೆ.
ಮತ್ತೆ
ಅವರು ದೇವರ ಭಕ್ತರು, ದೈವ ಭಕ್ತರಾಗಿದ್ರೆ ಅವರ ಬಾಯಲ್ಲಿ ಈ ತರ ಮಾತು ಬರುವುದಿಲ್ಲ.
ಹೌದು, ಹೌದು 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 ಮತ್ತೆ ಎಲ್ಲ ಸಂಘದವರದ್ದು ಬಂದು ನಮ್ಮ ಮನೆಯಲ್ಲಿ ಬಂದು ಕೂಗುದು, ಶಾಪ ಹಾಕುದು. ಮತ್ತೆ ನಿಮ್ಮ ಮನೆ ದೇವರ ಅನೇಕ ನನಗೆ ಅವಳು ಹಾಗೆ ಹೇಳಿದ್ಲು ಹೀಗೆ ಹೇಳಿದ್ಲು. ಮತ್ತೆ ಎಂತಂದ್ರೆ
ಅದೆಲ್ಲ ಶಾಪ ಈಗ ಈಗ ತಟ್ತಾ ಇದೆ ಅವರಿಗೆ. ಈಗ ನೋಡಿ, ಅಣ್ಣಪ್ಪ ಮಂಜುನಾಥ ದೇವರ ಶಕ್ತಿ, ನಾವು ನಂಬುವಂತ ಶಕ್ತಿ.
ಹೌದು.
ಈಗ ಇಲ್ಲಿವರೆಗೂ ನಾವು ಎಲ್ಲ ಈಗ ಎಷ್ಟೋ ಜನ ಇದರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕಷ್ಟ ಆಗಿದೆ, ಉಳಿತಾಯ ಸಿಗ್ಲಿಲ್ಲ, ಡಬಲ್ ಬಡ್ಡಿ, ಮತ್ತೆ ಮನೆಗೆ ಹೋಗಿ ನುಗ್ಗಿ ಎಲ್ಲ ಟಾರ್ಚರ್ ಕೊಟ್ಟಿದ್ದಾರೆ. ಈಗ ಕಷ್ಟ ಆಗ್ತದೆ, ಎಲ್ಲರಿಗೂ ಕಷ್ಟ ಇದೆ. ಒಂದು ವಾರ ಕಟ್ಟಿಲ್ಲ ಅಂದ್ರೂ ಬೆಳಿಗ್ಗೆ ಮನೆಗೆ ಬರ್ತಾರೆ.
ಕಷ್ಟ ಉಂಟು ಸರ್.
ಈ ತರ ಎಲ್ಲ ಟಾರ್ಚರ್ ಕೊಟ್ಟು ಕೊಟ್ಟು ಅವರದು ಶಾಪ ಯಾವುದು, ಅವರದು ಶಾಪ ಈಗ ಇವರಿಗೆ ತಟ್ತಾ ಇದೆ.
ಹೌದೌದು
ಬೇರೆ ಇವರು ಸುಳ್ಳೇಲಿ ಇಲ್ಲಿ ಆಣೆ ಮಾಡಿದ್ದು ಅದು ಇದು ಅದೆಲ್ಲ ಈಗ ಈಗ ಎಲ್ಲ ಒಟ್ಟಿಗೆ ಇವರಿಗೆ ತಟ್ತಾ ಇದೆ ಎಲ್ಲರಿಗೂ.
ಹೌದು ಹೌದು
ಅದಕ್ಕೆ ನಾವು ಹೇಳುವಂಥದ್ದು, ನಾವು 1.5 ವರ್ಷದಿಂದ ಹೇಳ್ತಾ ಇದ್ದೀವಿ, ನೀವು ಸಂಘ ನಿಲ್ಲಿಸಿ, ನಿಮ್ಗೆ ಉಳಿತಾಯ ಅರ್ಜಿ ಹಾಕಿ ಕೇಳಿ, ಮತ್ತೆ ಅದು ಸಿಗುವುದಿಲ್ಲ. ನೋಡಿ, ಇವರು ಅದಕ್ಕೊಂದು ಉದಾಹರಣೆ. ನೀವು ಒಂದು ಕಂಪ್ಲೇಂಟ್ ಕೊಡಿ, ಹೇಗೂ ನಿಮ್ಮ ಆಡಿಯೋವನ್ನು ವೈರಲ್ ಮಾಡಿದ್ದಾರೆ,
ಆಯ್ತು ಸರ್. ಹೌದೌದು
ಹೌದು.
ಈಗ ಕಲೆಕ್ಷನ್ ಮಾಡ್ಲಿಕ್ಕೆ ಯಾವ
ಬ್ಯಾಂಕ್ ಕ್ಯಾಶಿಯರ್ ಅವರು ಕ್ಯಾಶಿಯರ್ ಅನ್ನು ಮ್ಯಾನೇಜರ್ ಅಂತ ಹೇಳಿ ಇದು ಮಾತಾಡಿಸಿ ಎಲ್ಲ ಗ್ರೂಪಿಗೆ ಹಾಕಿ ನಮ್ಮ rekya ಒಕ್ಕೂಟಕ್ಕೆ ಹಾಕಿ ಮರ್ಯಾದೆ ತೆಗಿತಿದ್ದಾರೆ.
ಅದು ತನಿಖೆಯಲ್ಲಿ ಬರ್ತದೆ. ನೋಡಿ, ಆ ಬ್ಯಾಂಕಲ್ಲಿ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡುವಾಗಿಲ್ಲ, ಅದನ್ನು ವೈರಲ್ ಮಾಡುವಾಗಿಲ್ಲ, ಅದು ಕಾನೂನೇ ಇದೆ.
ಹೌದು, ನನಗೆ ಬ್ಯಾಂಕಿನವರೇ ಫೋನ್ ಮಾಡಿದ್ದು.
ಈಗ ಅದು
ಹೌದೌದು
ಮಾಡಿದ್ರೆ ಅದಕ್ಕೆ ಕೂಡ ಶಿಕ್ಷೆ ಇದೆ, ಕಾನೂನಲ್ಲಿ ಇದೆ.
ಹೌದು. ಹ್ಮ್.
ಅದು ಯಾವ ಥರ ಸೆಕ್ಷನ್ ನೀವು ಲಾಯರ್ ಹತ್ರ ಮಾತಾಡಿ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿ.
ಹೌದು
ಆಮೇಲೆ ನಿಮಗೆ ಈಗ ಉಳಿತಾಯ ಬೇಕು, ಮತ್ತೆ ಬಾಂಡ್ ಕೊಡಬೇಕು.
ಹೌದು ಹೌದು.
ನೀವು 15 ದಿವಸ ಟೈಮ್ ಕೊಟ್ಟಿದ್ದೀರಾ, ಈಗ 20 ದಿವಸ ಆಯಿತು.
ಹಾಂ, ಹೌದು.
ನೀವು ಈಗ ನೆಕ್ಸ್ಟ್ ಬರುವ ಗುರುವಾರ ತನಕ ನೀವು ಒಂದು ಟೈಮ್ ಕೊಡಿ, ಇಲ್ಲಾಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೇವೆ ಅಂತ ಹೇಳಿ.
ಆಯ್ತು ಆಯ್ತು ಆಯ್ತು.
ಇನ್ನೊಂದು ವಿಷಯ ಅಂದರೆ ಸರ್, ಇದು ಒಂದು 10-20 ದಿವಸ ಆಯಿತು. ಒಂದು ದಾಮೋದರ ಗೌಡರು ಅಂತ ಇದ್ದಾರೆ ನಮ್ಮ ಮನೆ ಹತ್ತಿರ. ಅವ್ರು ಫೋನ್ ಮಾಡಿದರು, ನೀನು ರಾತ್ರಿ ಮನೆಗೆ ಬರಬೇಕು, ಇಲ್ಲಿ ಮೀಟಿಂಗ್ ಉಂಟಾ ಅಂತ.
7 ಗಂಟೆಗೆ,
ನಾನು ಕೇಳಿದೆ ಎಂತ ಮೀಟಿಂಗ್ ಅಂತ.
ರಾತ್ರಿ
ರಾತ್ರಿ 7 ಗಂಟೆಗೆ ಬರಬೇಕಂತ, ಇಲ್ಲಿ ನಮ್ಮ ಚಾವಡಿಗೆ ಬರಬೇಕಂತ.
ರಾತ್ರಿ 7 ಗಂಟೆಗೆ
ಚಾವಡಿಯಲ್ಲಿ ಮೀಟಿಂಗ್.
ಹೌದು, ಚಾವಡಿಯಲ್ಲಿ ಮೀಟಿಂಗ್ ಉಂಟು, ನಿಮಗೆ ಯಾರು ಹೇಳಿದೆ ಅಂತ. ಅದು ನಮ್ಮ ಇವರ ಯೋಜನೆದ ಒಕ್ಕೂಟದ ಅಧ್ಯಕ್ಷರಿದ್ದಾರಲ್ಲ, ರವಿ ಅಂತ, ರವೀಂದ್ರ ಅಂತ ಅವರ ಹೆಸರು, ಅವರು ಹೇಳಿದಂತೆ ನಮ್ಮ ದಾಮೋದರ ಗೌಡರು ಹೇಳಿದರು.
ಯೋಜನಾಧಿಕಾರಿ ಹೇಳಿ ರವೀಂದ್ರ.
ಇದೆಲ್ಲ ಸರಿಯಾ ಸರ್? ನಮಗೆ
ನೋಡಿ, ಆ ಥರ ಕರೆಯುವುದಾದ್ರೆ ನನ್ನನ್ನು ಕರೆಯಿರಿ, ನಾವು ಕೂಡ ಬರ್ತೇವೆ, ವೀರೇಂದ್ರ ಹೆಗ್ಗಡೆ ಕೂಡ ಬರಲಿ, ಒಂದೇ ಕಡೆಯಲ್ಲಿ ತೀರ್ಮಾನ ಆಗಲಿ. ನಾವು ಹೇಳೋದು ಸತ್ಯನ, ನಾವು ಡಾಕ್ಯುಮೆಂಟ್ ಕೊಡೋದು ಸತ್ಯನ? ವೀರೇಂದ್ರ ಹೆಗ್ಗಡೆ ಕೂಡ ಅವ್ರನ್ನು ಕೂಡ ಕರೀರಿ, ನೀವು ತಾಕತ್ತಿದ್ರೆ ಅವ್ರನ್ನು ಕರೀರಿ, ನಾವು ಅಲ್ಲೇ ತೀರ್ಮಾನ ಮಾಡುವ ಅಲ್ವಾ?
ನಮ್ಮದು 1 ರೂಪಾಯಿ, ನಮ್ಮದು 1 ರೂಪಾಯಿ ಸಾಲ ಇಲ್ಲ ಸರ್, ಏನಿಲ್ಲ.
ಎಲ್ಲ ನಾವು ಅದನ್ನು ಕ್ಲೋಸ್ ಮಾಡಿದ್ದೇವೆ. ಇವರು ರಾತಾರಾತ್ರಿ ನಮಗೆ ಕರೆಯುವುದು ಸರ್, ಚಾವಡಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ ಅಂತ. ಅದು
ಅವ್ರನ್ನು ಕೂಡ ಕರೀರಿ, ನಾವು ಕೂಡ ಬರ್ತೇವೆ, ನೀವು ಕೂಡ ಬನ್ನಿ.
ಇಲ್ಲ ಸರ್, ಅವರು ಬರುದಿಲ್ಲ.
ಯೋಜನಾಧಿಕಾರಿ ಬರ್ತಾರೆ,
ನಾವು ಅವ್ರ ಹತ್ರ ಕೇಳಿದ್ದೇವೆ, ನಿಮಗೆ ಯಾರು ಹೇಳಿದಂತ. ಅವ್ರು ಹೇಳ್ತಾರೆ ಇಲ್ಲಿ ರವೀಂದ್ರ ಗೌಡ ಅಂತ ಹೇಳಿದ್ರು ಅಂತ.
ಸಂಧ್ಯಾ ಮೇಡಮು ಮತ್ತೆ ಶಶಿಕಲಾ ಮೇಡಮ್ ಅವರು ಮೂವರು ಸೇರಿಯೇ ನಮ್ಮ ಇದು ವೈರಲ್ ಮಾಡಿದ್ದು. ಬ್ಯಾಂಕಿನವರಲ್ಲಿ ಮಾತಾಡಿಸಿದ್ದೆಲ್ಲ ವೈರಲ್ ಮಾಡಿದ್ದು ಕೂಡ ಅವರೇ.
ನೋಡಿ, ಉಳಿತಾಯ ಹಣ ವಾಪಸ್ ಸಿಗ್ಬೇಕು ಬಡ್ಡಿ ಸಮೇತ.
ಹೌದು ಹೌದು ಹೌದು.
ಹೌದು
ಆಮೇಲೆ ಇದು ನಿಮ್ಗೆ ಇನ್ಶೂರೆನ್ಸ್ ಬಾಂಡ್ ಸಿಗಬೇಕು.
ಹೌದು
ಮತ್ತೆ ನೀವು 20,000 ಏನು ಕಟ್ಟಿದ್ದೀರಾ
ಹಾಂ,
ಹೌದು.
ಅದರದ್ದು ಕೂಡ ತೀರ್ಮಾನ ಆಗಬೇಕು. ಆಮೇಲೆ ಏನು
ಆ ವಿಡಿಯೋ
ಆಡಿಯೋ ವೈರಲ್.
ಆಡಿಯೋ ವೈರಲ್ ಮಾಡಿದ್ದಾರೆ,
ಹಾಂ,
ವೈರಲ್ ಮಾಡಿದ್ದಾರೆ ಸರ್.
ಅದಕ್ಕೂ ಕೂಡ ನಿಮಗೆ ನ್ಯಾಯ ಸಿಗಬೇಕು.
ಹೌದು,
ಹೌದು.
ಅದಕ್ಕೀಗ ಶಿಕ್ಷೆ ಆಗ್ತದೆ ಅವರಿಗೆ.
ಹಾಂ,
ಆಯ್ತು.
ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡಿ. ಈಗ ಹೇಗೂ ನಿಮ್ಮ ಅಕ್ಕಪಕ್ಕದ ಮನೆಯವರನ್ನೇ ಇವ್ರು ಕರೆಸೋದು.
ಹೌದು
ಹೌದು.
ನಮಗೆ ದ್ವೇಷ ಇರೋದು SKDRDP ಯಾರು ಅಧ್ಯಕ್ಷರು, ಅದರ ಸಂಸ್ಥಾಪಕರು, ಟ್ರಸ್ಟಿನವರ ಮೇಲೆ ದ್ವೇಷ ಇರೋದು.
ಹೌದು ಹೌದು
ನಿಮ್ಮ ಹಣವನ್ನೆಲ್ಲ ತಿನ್ನುವುದು ಅವರು.
ಹೌದು.
ಈಗ ಒಂದು ನಾವು ಹೇಳುವವರಿಗೆ, ನೀವು ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿ ಗುರುವಾರ ತನಕ ನೋಡುವ.
ಆಯಿತು, ಹಾಂ ಸರಿ,
ಆಮೇಲೆ ಅವರು ಗುರುವಾರದ ಒಳಗಡೆ ಇದೆಲ್ಲ ಸಿಗದೇ ಇದ್ದರೆ ಶುಕ್ರವಾರ ಹೋಗಿ ಕಂಪ್ಲೇಂಟ್ ಕೊಡಿ.
ಹಾಂ ಆಯಿತು,
ಈಗಾಗಲೇ ಜಯಶ್ರೀ ಅವರು ಧರ್ಮಸ್ಥಳ ಪೊಲೀಸ್ ಸ್ಟೇಷನಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಹಾಕಿಯೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು,
ಇವರು ಹೇಳ್ತಾ ಇದ್ರಲ್ಲ ಇಲ್ಲಿವರೆಗೂ ನಮ್ಮನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನಿಮ್ಮಿಂದ ಏನಾಗ್ತದೆ, ನೀವು ಮಾಡೋದು ಮಾಡಿ ಹಾಗೆ ಇಲ್ಲ. ಕೋರ್ಟಿನ ಆದೇಶ ಕೂಡ ಬಂದಿದೆ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲೇ ವೀರೇಂದ್ರ ಹೆಗ್ಗಡೆ ಅವರ ಮೇಲೇನೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ಸರಿ ಸರ್, ಆಯ್ತು ಆಯ್ತು ಆಯಿತು,
ಎಲ್ಲರಿಗೂ ಕಳಿಸಿ ಅದನ್ನು,
ಹಾಂ, ಆಯ್ತು
ಕಳಿಸಿ.
ಕಂಪ್ಲೇಂಟ್ ಕಾಪಿ ಎಲ್ಲರಿಗೂ ಕಳಿಸಿ.
ಆಯ್ತು
ಆಯಿತು
ಈಗ ಇನ್ನೂ ಕೂಡ ಇಬ್ರು ರೆಡಿಯಾಗಿದ್ದಾರೆ, ಅವರು ಕೂಡ ಕಂಪ್ಲೇಂಟ್ ಕೊಡ್ತಾರೆ. ನೀವು ಕೂಡ ರೆಡಿ ಮಾಡಿರಿ, ಗುರುವಾರ ತನಕ ನೋಡುವ.
ಆಯಿತು, ನಾವು ಮಾಡ್ತೇವೆ ಸರ್.
ಆಯ್ತು
ಮತ್ತೆ ನಮಗೆ ಗೊತ್ತಿಲ್ಲ, ನಮಗೆ ಹೇಳಿಲ್ಲ, ನೀವು ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದು, ಆ ಥರ ಎಲ್ಲ ಮಾತು ಬರ್ತದೆ.
ಹೌದು ಹೌದೌದು, ಆಯ್ತಾಯ್ತು ಆಯಿತು
ಅದಕ್ಕೊಂದು ಟೈಮ್ ಕೊಡುವ. ಕೊನೆಯದಾಗಿ ಗುರುವಾರ ಸಾಯಂಕಾಲದ ಒಳಗಡೆ ನಿಮಗೆ ಸಿಗ್ಲಿಲ್ಲ ಅಂದ್ರೆ ಶುಕ್ರವಾರ ಹೋಗಿ ಕಂಪ್ಲೇಂಟ್ ಕೊಡಿ.
ಆಯ್ತು,
ಯಾಕಂದ್ರೆ ಈಗಾಗಲೇ ಒಂದು ಕಂಪ್ಲೇಂಟ್ ಆಗಿದೆ ಅವರ ಮೇಲೆ, ಇನ್ನೊಂದು ಕಂಪ್ಲೇಂಟ್ ಆದ್ರೆ ಡೈರೆಕ್ಟ್ ಆಗಿ FIR ಆಗ್ತದೆ.
ಹೌದು ಸರಿ,
ಆಯ್ತು
ಅವರು ಮನೆಗೆ ತಂದು ಕೊಡಬೇಕು
ಆಯಿತು.
ಆಯ್ತು.
ಅವರು. ಮತ್ತೆ ನೀವು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಕರೀಲಿಕ್ಕಿಲ್ಲ.
ನಮ್ಮನ್ನಾಗೆ ನೀವು ಉಜಿರೆಗೆ ಬನ್ನಿ, ಯೋಜನಾಧಿಕಾರಿಯಲ್ಲಿ ಮಾತಾಡ್ಲಿಕ್ಕುಂಟು. ಮೊನ್ನೆ ಶಶಿಕಲಾ ಮೇಡಮ್ಮು ನಾವು ಪುತ್ತೂರಲ್ಲಿ ಮಗಳ ಸ್ಕೂಲ್ ಡೇ ಇತ್ತು, ಅಲ್ಲಿಗೆ ಹೋಗಿ ಬರುವಾಗ ಬಸ್ಸಿನಲ್ಲಿ ಬರುವಾಗ ಫೋನ್ ಮಾಡಿದ್ರು. ಅದಕ್ಕೆ ಇವ್ರು ಹೇಳಿದ್ರು 1 ಗಂಟೆ ಬಿಟ್ಟು ಫೋನ್ ಮಾಡ್ತೇನೆ ಅಂತ ಹೇಳಿದ್ರಂತೆ. ನಾನು ಹಿಂದೆ ಇದ್ದೆ ಬಸ್ಸಲ್ಲಿ, ಇವರು ಮುಂದೆ ಇದ್ರು. ಮನೆಗೆ ಬಂದು ಫೋನ್ ಮಾಡುವಾಗ ಫೋನೇ ತೆಗೆಯುವುದಿಲ್ಲ.
ಫೋನೇ ತೆಗೆಯುವುದಿಲ್ಲ ಸರ್, ಎಷ್ಟು ಫೋನ್ ಮಾಡಿದರೂ ತೆಗೆಯುವುದಿಲ್ಲ ಅವರು.
ಈಗಲೂ ನಾವು ಮತ್ತು ಕೂಡ ಫೋನ್ ಮಾಡಿದ್ರು ಫೋನ್ ತೆಗೆಯುವುದಿಲ್ಲ ಶಶಿಕಲಾ ಮೇಡಮ್. ಇಲ್ಲದಿದ್ರೆ ಅವರಿಗೆ ಹೇಳ್ಬೋದಿತ್ತಲ್ವಾ, ನೀವು ಬನ್ನಿ, ಅರಿಣಕ್ಷಕನಿಗೆ ಫೋನ್ ಮಾಡಿ ಹೇಳಿದಾರಂತೆ, ನೀವು ಅವರಿಗೆ ಹೇಳಿ ಅಂತ. ನಮಗೆ ಅವರು ಯಾಕೆ ಹೇಳಬೇಕು? ನಮಗೆ ಫೋನ್ ಮಾಡಿ ಶಶಿಕಲಾ ಮೇಡಮ್ ಹೇಳಬೇಕು, ನೀವು ಉಜಿರೆಗೆ ಬನ್ನಿ ಅಂತ. ಬೇರೆಯವರಲ್ಲಿ ಯಾಕೆ ಹೇಳಿಸುದವರು?
ಹೌದು
ನಮಗೆ ಗಂಡ ಹೆಂಡತಿಗೆ ಫೋನ್ ಮಾಡಿ ಹೇಳ್ಬೋದು. ನಮ್ಮ ಇಬ್ಬರ ನಂಬರ್ ಕೂಡ ಉಂಟಲ್ಲಿ. ಇಲ್ಲದಿದ್ರೆ ಸಂಧ್ಯಾ ಮೇಡಮ್ ಅಲ್ಲಿ ಉಂಟು, ಅವರಿಗೆ ಅದು ಹೇಳ್ಬೋದಲ್ವಾ? ಇಲ್ಲದಿದ್ರೆ ದಾಮೋದರನನ್ನ ಮನೆಗೆ ಬನ್ನಿ, ಇಲ್ಲದಿದ್ರೆ ಇಲ್ಲಿ ದಾಮೋದರನವರ ಭೂತ ಚಾವಡಿಗೆ ಬನ್ನಿ ಅಂತ.
ಏನಿಲ್ಲ, ಎಲ್ಲಿಗೂ ಕೂಡ.
ನಾವು ಎಲ್ಲಿಗೆ ಕೂಡ ಹೋಗುದಿಲ್ಲ ಸರ್. ನಾವು ಕದ್ದದ್ದ ಹಣ ಅಲ್ಲ, ನಾವು 1 ರೂಪಾಯಿ ಕೂಡ ಇಷ್ಟರವರೆಗೆ ಸಾಲ ಬಾಕಿ ಮಾಡಲಿಲ್ಲ, ಉಳಿತಾಯ ಆಗಲಿ ಇಷ್ಟರವರೆಗೆ ಸಂಘದಲ್ಲಿ ಎಲ್ಲ ಇದು ಸಂಘದ ವಾರ ವಾರದಲ್ಲಿ ನಾನು ಭಾಗವಹಿಸ್ತಿದ್ದೆ.
ನಮ್ದು ಯಾವುದು ಕಂಪ್ಲೇಂಟ್ ಇಲ್ಲ ಸಂಘದಲ್ಲಿ.
ಈಗ ನಮ್ಮ ಮನೆಯಿಂದ ನಾವು ನಮ್ಮ ಗಂಡ ಸಂಘ ಬೇಡ, ಇಲ್ಲಿ ಯಾವಾಗಲೂ ಶಾಪ ಹಾಕುದು ಬೇಡ, ಇಲ್ಲಿ ಬಂದು ಆ ಸಂಧ್ಯಾ ಕೂಗುದು ಬೇಡ, ಆ ಕೂಗಿದ ಎಲ್ಲ ನಮ್ಮ ಮನೆಗೆ ಶಾಪ ಆಗ್ತದೆ, ಹಾಗಾಗಿ ಅವಳು ಸಂಧ್ಯಾ ಇಲ್ಲಿಗೆ ಬರುವುದೇ ಬೇಡ, ನಿನ್ನ ಸಂಘವನ್ನು ಇಲ್ಲಿಂದ ಎಲ್ಲಿಗಾದ್ರೂ ಕಲಿಸು ಅಂತ ಯಾವಾಗಲೂ ನಮಗೆ ಗಂಡ ಹೆಂಡತಿಗೆ ಜಗಳ.
ಅದಕ್ಕೆ ಬೇಕಾಗಿ ಈಗ ನಾನು ಆಯ್ತು ಯಾರ ಮನೆಯಲ್ಲಿ ಬೇಕಿದ್ರು ಸಂಘ ಮಾಡಿ ಅಂತೇಳಿ ಹೇಳಿದ್ದೆ ಸಂಘದವರಲ್ಲಿ.
ಅದೇ ಅದೇ ನೀವು ಕೊನೆಯದಾಗಿ ಅದೇ ಮಾಡಿ,
ಹಾಗೆ ಈಗ ಬೇರೊಂದು ಸದಸ್ಯರ ಮನೆಯಲ್ಲಿ ಆಗ್ತಾ ಉಂಟು ಸಂಘ.
ಹೌದು,
ಕಂಪ್ಲೇಂಟ್ ರೆಡಿ ಮಾಡಿ, ಗುರುವಾರ ತನಕ ವೆಯ್ಟ್ ಮಾಡಿ, ಗುರುವಾರದ ಒಳಗಡೆ ನಿಮಗೆ ನಿಮ್ಮ ಮನೆಗೆ ತಂದು ಕೊಡಬೇಕು.
ಸರಿ, ಆಯಿತು ಆಯಿತು
ಅವರು ಮತ್ತೆ ಫೋನ್ ಮಾಡಲಿಕ್ಕೆ ಅದೆಲ್ಲ ಇಲ್ಲ, ನೀವು ಫೋನ್ ಮಾಡಿದ್ರು ಕೂಡ ತೆಗೆಯುವುದಿಲ್ಲ, ಅವರು ಫೋನ್ ಮಾಡಿದ್ರು ಕೂಡ ಮಾತಾಡಲಿಕ್ಕಿಲ್ಲ.
ಆಯಿತು
ಆಯ್ತು
ಗುರುವಾರದ ಒಳಗಡೆ ತಂದು ಕೊಡಬೇಕು ಎಲ್ಲಿಂದಾದರೂ,
ಆಯ್ತು.
ಆಯಿತು ಆಯಿತು.
ಅದು ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಇಲ್ಲ, ಗುರುವಾರ ರಾತ್ರಿ ಒಳಗಡೆ ನಿಮಗೆ ಸಿಗಬೇಕದು ಎಲ್ಲ ಉಳಿತಾಯ ಹಣ ಕೂಡ.
ಹೌದು, ಈಗ ಹೌದು, ನಾವೀಗ ಫೋನ್ ಮಾಡಿದೆ, ಈಗ ಫೋನ್ ಮಾಡಿ
ಒಕ್ಕೂಟದಲ್ಲಿ ಆಗಿದೆ ಅಲ್ವಾ ಸರ್, ನಮಗೆ ಕೂಡ ಗಂಡ ಹೆಂಡತಿ ಇದ್ದಾರೆ, ರಾತ್ರಿ ಫೋನ್ ಮಾಡಬಾರ್ದು ಅಂತ. ಅದಕ್ಕೆ ನನಗೆ ಒಂದ್ಸಲ ಫೋನ್ ಮಾಡಿದ್ರು ಸಂಧ್ಯಾ ಮೇಡಮ್. ರಾತ್ರಿ ಫೋನ್ ಮಾಡಿದಾಗ ನಾನು ಫೋನ್ ತೆಗಿಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಕ್ಕೂಟದಲ್ಲಿ ಹೇಳಿದ ನಂತರ ನಾವು ಯಾಕೆ ಫೋನ್ ತೆಗಿಬೇಕು?
ಅವರು
ಹೌದು ಹೌದು,
ಅವರಿಗೆ ಗಂಡ ಹೆಂಡತಿ ಇದ್ದಾರಂತೆ, ಅವರೇ ನಮಗೆ ಫೋನ್ ಮಾಡಿ ರಾತ್ರಿ ಮಾತಾಡುದು.
ಹೇಳುದು ರಾತ್ರಿ ಫೋನ್ ಮಾಡಬಾರ್ದಂತ, ಅವರೇ ಫೋನ್ ಮಾಡುದು ಉಲ್ಟಾ. ನಾವು ಫೋನ್ ಮಾಡಿದ್ರೆ ನಮಗೆ ಅವರು ಉಲ್ಟಾ ಬೈತಾರೆ.
ಅದೇ ಅದು ಧರ್ಮಸ್ಥಳ ಸಂಘದ್ದು ಕಾನೂನು, ಅವರು ಮಾಡಿದ್ದೇ ಕಾನೂನು
ಹೌದು.
ಹೌದೌದೌದು.
ಈ ತರ.
ಇವರ ಕೆಲಸ ಏನಂದ್ರೆ ನಮ್ಮನ್ನು ಗಲಾಟೆ ಮಾಡುವಂತ ಕೆಲಸ ಇವರದು.
ಹೌದೌದು, ಗಂಡ ಹೆಂಡತಿಯನ್ನ ಜಗಳ ಹಚ್ಚಿಸೋದು ಊರಿನ ಒಳಗಡೆ ಇದೇ ಮಾಡಿದ್ದು, ಇಲ್ಲಿವರೆಗೆ ಮಾಡಿದ್ದು ಅದೇ.
ಊರಿನ ಒಳಗೆ. ಅದು ಹೌದೌದು
ಮತ್ತೆ ಈ ತರ 20,000 ಈಗ ಕದ್ದಿದ್ದಾರಲ್ಲ, ಅದು ಕದ್ದಿದ್ದೆ ಹಣ, ಇದೆಲ್ಲ ಸಿಗ್ಬೇಕು.
ಹೌದೌದು
ಎಲ್ಲ ಗುರುವಾರದ ಒಳಗಡೆ ರಾತ್ರಿ ಒಳಗಡೆ ಇವರಿಗೆ ತಂದು ಕೊಡ್ಬೇಕು. ಮತ್ತೆ ಬರ್ಲಿಕ್ಕಿಲ್ಲ, ಅವ್ರು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಕರೀಲಿಕ್ಕಿಲ್ಲ. ಗುರುವಾರದ ಒಳಗಡೆ ಸಿಗ್ಲಿಲ್ಲ ಅಂದ್ರೆ ಶುಕ್ರವಾರ ಕಂಪ್ಲೇಂಟ್ ಆಗ್ತದೆ, FIR ಆಗ್ತದೆ. ನಾವು ಮಾಡದೆ ಬಿಡುವುದೇ ಇಲ್ಲ. ನಾವು ಈಗಾಗಲೇ ಒಂದು ಕಂಪ್ಲೇಂಟ್ ಆಗಿದೆ, ಇನ್ನೊಂದು 2 ಕಂಪ್ಲೇಂಟ್ ಈಗ ಕೊಡ್ಲಿಕ್ಕೆ ಅಲ್ಲೇ ಇದೆ. ಎಲ್ಲಿ? ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲೇ ವೀರೇಂದ್ರ ಹೆಗ್ಗಡೆ ಅವರ ಮೇಲೇನೆ, ಆಮೇಲೆ ಟ್ರಸ್ಟ್ನ ಸದಸ್ಯರ ಮೇಲೆ, ಮತ್ತೆ ಇಲ್ಲಿ ಯಾರೆಲ್ಲ ನಿಮಗೆ ಅನ್ಯಾಯ ಮಾಡಿದ್ದಾರೆ, ಉಪದ್ರ ಕೊಟ್ಟಿದ್ದಾರೆ, ಶಾಪ ಹಾಕಿದ್ದಾರೆ, ಎಲ್ಲರ ಮೇಲೆ ಕೂಡ ಕಂಪ್ಲೇಂಟ್ ದಾಖಲು ಮಾಡ್ತೇವೆ ನಾವು.
ಹೌದು.
ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.